Hi all, welcome to Jyothi vlogs. So ಹೇಗಿದ್ದೀರಾ ಎಲ್ಲರೂ? I hope ಚೆನ್ನಾಗಿದ್ದೀರಾ ಅನ್ಕೋತೀನಿ. ನಾನು ಕೂಡ ತುಂಬ ಚೆನ್ನಾಗಿದ್ದೀನಿ. ಸೊ ಇವತ್ತಿನ ವೀಡಿಯೋದಲ್ಲಿ ಬಂದು ನನಗಂತೂ ತುಂಬ ಯೂಸ್ಫುಲ್ ಆಗಿರೋ ಅಂಥ ಮತ್ತು ಒಂದು ಒಳ್ಳೆ ರಿಸಲ್ಟ್ ಕೊಟ್ಟಿರೋ ಅಂಥ ಒಂದು ಒಳ್ಳೆ ವೀಡಿಯೋ ಅಂತಲೇ ಹೇಳ್ಬೋದು. ಸೊ ಏನಂದರೆ ಬೆಟ್ಟದ ನೆಲ್ಲಿಕಾಯಿ ತೋರಿಸ್ತಾ ಇದ್ದೀನಲ್ವಾ, ನಾನಿಲ್ಲಿ 6ರಿಂದ 7 ತೊಗೊಂಡಿದ್ದೀನಿ, ಅಷ್ಟಾದರೆ ಸಾಕಾಗುತ್ತೆ ಅಂತ. ಸೊ ಇದು ಮತ್ತು ಕೂದಲಿಗಂತೂ ಸಿಕ್ಕಾಪಟ್ಟೆ ಒಳ್ಳೆಯದು. ಸೊ ಎಲ್ಲ ಎಲ್ಲ ವೀಡಿಯೋಸ್ಗಳಲ್ಲಿ ಅಥವಾ ಯೂಟ್ಯೂಬಲ್ಲಿ ವೀಡಿಯೋಸ್ಗಳೆಲ್ಲ ನೋಡ್ತಾ ಇರ್ತೀರ. ಹಾಗೆ ನಾವು ನಲ್ಲಿಕಾಯಿ ಸಪ್ರೇಟ್ ಎಣ್ಣೆ ಬೇರೆ ಕಡೆ ಎಲ್ಲ ಕೇಳ್ತಾ ಇರ್ತೀವಿ ಅಲ್ವಾ. ಸೊ ನಲ್ಲಿಕಾಯಿ ಕೂದಲಿಗೆ ತುಂಬ ಒಳ್ಳೆಯದು, ಬೆಟ್ಟದ ನಲ್ಲಿಕಾಯಿ ಅಂತ. ಸೊ ಹಂಗಾಗಿ ಇದು ಕೂದಲಿಗೆ ಸಿಕ್ಕಾಪಟ್ಟೆ ಒಳ್ಳೆಯದು ಮತ್ತು ಇದು ಒಂದು ರೋಗ ನಿರೋಧಕ ಶಕ್ತಿ ಕೂಡ ಇದು ಹೌದು. ಹಾಗೆಯೇ ಔಟ್ಸೈಡು ಎಣ್ಣೆ ಕೂಡ ಸಿಗುತ್ತೆ, ಅದನ್ನು ತೊಗೊಳ್ಳೋ ಬದಲು ಮನೇಲೇ ನ್ಯಾಚುರಲ್ ಆಗಿ ಬೇಗ ಮಾಡ್ಕೊಳ್ಳೋ ಅಂಥ ಎಣ್ಣೆ, ಹಾಗೆ ತುಂಬಾ ಒಳ್ಳೆ ಬೆನಿಫಿಟ್ ಅಂತೂ ಸಿಗುತ್ತೆ. ಸೊ ಇಲ್ಲಿ ನಾನು ಇದಕ್ಕೆ ಏನು ಮಾಡ್ತಾಯಿದ್ದೀನಿ ಅಂದರೆ ನಲ್ಲಿಕಾಯಿನ ನೀಟಾಗಿ ಸಣ್ಣ ಸಣ್ಣದಾಗಿ ಕಟ್ ಮಾಡ್ಕೋತಾ ಇದ್ದೀನಿ. ಮಧ್ಯದಲ್ಲಿ ಬೀಜ ಇರುತ್ತಲ್ವ, ಹಂಗಾಗಿ ಸೈಡ್ ಸೈಡ್ಗೆ ಆ ಬೀಜ ಬಿಟ್ಟು ನೀಟಾಗೆಲ್ಲ ಸಣ್ಣ ಸಣ್ಣದಾಗಿ ಚೂರ್ಣ ಮಾಡ್ಕೋತಾ ಇದ್ದೀನಿ. ಇದನ್ನ ಮಿಕ್ಸಿ ಜಾರ್ಗೆ ಹಾಕ್ಕೊಂಡು ನೀಟಾಗಿ ಪುಡಿ ಮಾಡಿಕೊಂಡ್ರೆ ಸಾಕಾಗುತ್ತೆ. ಈಗ ಇದನ್ನು ನಾನು ಪುಡಿ ಮಾಡ್ಕೊಂಬಂದಿದ್ದೀನಿ ನೋಡಿ, ಇಷ್ಟು ಮಾತ್ರ ಆದರೆ ಸಾಕಾಗುತ್ತೆ. ಮುಟ್ಟಿದ್ರೆ ಅದು ತರಿ ತರಿಯಾಗಿ, ಇವಾಗ ನಾವು ಕೊಬ್ಬರಿ ರುಬ್ಕೊಂಡ್ರೆ ಇರುತ್ತಲ್ವ, ಆ ರೀತಿ ತರಿ ತರಿಯಾಗಿರಬೇಕು. ಸೊ ಇಲ್ಲಿ ನಾನು ಒಂದು ಪಾತ್ರೆ ಇಟ್ಕೊಂಡು ಇದಕ್ಕೆ ನಾನು ಇದಕ್ಕೆ ಆದಷ್ಟು ನೀವು ಪ್ಯೂರ್ ಕೊಕೊನೆಟ್ ಆಯಿಲ್ನ ಯೂಸ್ ಮಾಡಿ. ಪ್ಯೂರ್ ಕೊಕೊನೆಟ್ ಆಯಿಲು ನ್ಯಾಚುರಲ್ ಆಗಿರುತ್ತೆ, ಹಾಗೆ ಬೇಗ ರಿಸಲ್ಟ್ ಕೊಡುತ್ತೆ ಅಂತ ಅಷ್ಟೇ. ಇಲ್ಲಿ ನಾನು ಧರ್ಮಸ್ಥಳಕ್ಕೆ ಹೋಗಿದ್ವಿ, ಆಗ ಪ್ಯೂರ್ ಕೊಕೊನೆಟ್ ಆಯಿಲು ನಮ್ಮ ಮುಂದೆನೇ ಮಾಡಿ ಕೊಟ್ಟಿದ್ದರು. ಸೊ ಹಂಗಾಗಿ ನಾನು ಒಂದು 3 ಬಾಟ್ಲ್ ತರಿಸಿಟ್ಕೊಂಡಿದ್ವಿ. ಸೊ ಅದರಿಂದ ನಾನು ಮಾಡಿ ತೋರಿಸ್ತಾ ಇದ್ದೀನಿ. ಇಲ್ಲಿ ನೋಡಿ, ನಾನು ಎಣ್ಣೆ ಹಾಕ್ಕೋತಾ ಇದ್ದೀನಿ. ಎಣ್ಣೆ ನಾನು ಯಾಕಂದರೆ ಸ್ವಲ್ಪ ಹಾಕ್ಕೋತಾ ಇದ್ದೀನಿ, ಯಾಕಂದರೆ ನಾನು ಆಲ್ರೆಡಿ ಎಣ್ಣೆನ ಯೂಸ್ ಮಾಡ್ತಾ ಇದ್ದೀನಿ, ಆಲ್ರೆಡಿ ನನ್ನ ಹತ್ರ ಇತ್ತು. ಸೊ ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ಳೋಣ, ನಿಮಗೂ ತೋರಿಸೋಣ ಅಂತ ಅಂದ್ಬಿಟ್ಟು ನಾನು ಈ ವಿಡಿಯೋ ಮಾಡ್ತಿದ್ದೆ ಅಷ್ಟೇ. ಸೊ ಅದು ಸ್ವಲ್ಪ ಬಿಸಿ ಆಗೋ ಟೈಮ್ಗೆ ನಾವು ರುಬ್ಕೊಂಡಿದ್ವಲ್ವ ಬೆಟ್ಟದ ನಲ್ಲಿಕಾಯಿ ಚೂರ್ಣ, ಅದೆಲ್ಲ ನೀಟಾಗಿ ಸೇರಿಸ್ಕೋಬೇಕು. ಸ್ವಲ್ಪ ಜಾಸ್ತಿ ಬಿಸಿ ಆಗೋಗಿತ್ತು ನೋಡಿ, ಎಷ್ಟು ಬೇಗ ಕಲರ್ ಚೇಂಜ್ ಆಗಿಬಿಡುತ್ತೆ. ಅದಕ್ಕೆ ಜಾಸ್ತಿ ಬಿಸಿ ಆಗಬಾರ್ದು, ಸ್ವಲ್ಪ ಲೈಟಾಗಿ ಬಿಸಿ ಆದರೆ ಸಾಕು. ಜಾಸ್ತಿ ಬೇಗ ಸೀದೋಗ್ಬಿಟ್ರೆ ಅದರದ್ದು ಸ್ವಾರಾಂಶ ನೀಟಾಗಿ ಇಳಿಯೋದಿಲ್ಲ ಎಣ್ಣೆಯಲ್ಲಿ, ಆವಾಗ ನಮಗೆ ಬೇಗ ರಿಸಲ್ಟ್ ಕೊಡಲ್ಲ ಅಂತ ಅಷ್ಟೇ. ಸೊ ಇಲ್ಲಿ ನಾನು ನೀಟಾಗಿ ಅದನ್ನು ಫುಲ್ ಇದ್ರ ಮಾತ್ರ ಫುಲ್ಲು ಲೋ ಫ್ಲೇಮಲ್ಲೇ ಇಟ್ಟು ಮಾಡಬೇಕು. ಏನಿಲ್ಲ ಅಂದರೂ ಒಂದು 10 to 12 minutes ನಾವು ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ಬೆಟ್ಟದ ನಲ್ಲಿಕಾಯಲ್ಲಿರೋ ಸ್ವಾರಾಂಶ ಎಲ್ಲ ನೀಟಾಗಿ ಎಣ್ಣೆ ಜೊತೆ ಇಳಿಬೇಕು. ಹಂಗಾಗಿ ಫುಲ್ಲು ಲೋ ಫ್ಲೇಮಲ್ಲಿ ಇಟ್ಟು ಆದಷ್ಟು ಫ್ರೈ ಮಾಡ್ಕೊಳ್ಳಿ. ನೋಡಿ, ಈಗ ನಾನು ಫ್ರೈ ಮಾಡ್ಕೋತಾ ಇದ್ದೀನಿ. ಎಣ್ಣೆ ಎಲ್ಲ ಮೇಲೆ ತೇಲ್ಕೊಂಬರ್ತಾ ಇದೆ. ಒಂದು 7 ಮಿನಿಟ್ಸ್ ಆಗಿದೆ ಇದು ಫ್ರೈ ಆಗೋದಕ್ಕೆ. ಅದನ್ನ ಮಿಕ್ಸ್ ಮಾಡ್ತಾ ಇರಿ, ಲೋ ಫ್ಲೇಮಲ್ಲಿ ಇಟ್ಬಿಟ್ಟು ಬಿಟ್ಬಿಡಿ.
ಆವಾಗ ನೀಟಾಗಿ ಆಗುತ್ತೆ. ನೋಡಿ, ಈಗ ಎಣ್ಣೆ ಎಲ್ಲ ಬಿಟ್ಕೋತಾ ಇದೆ ಅಲ್ವಾ, ಸ್ವಲ್ಪ ಲೈಟಾಗಿ ಕಲರ್ ಕೂಡ ಚೇಂಜ್ ಆಗ್ತಾ ಇದೆ. ಸೊ ಅದೇನಾಗುತ್ತೆ, ಫುಲ್ಲು ಅದ್ರ ಕಲರೇ ಫುಲ್ಲು ಚೇಂಜ್ ಆಗಿಬಿಡುತ್ತೆ, ಒಂಥರ ಕಾಫಿ ಕಲರ್ ಬಂದುಬಿಡುತ್ತೆ, ಫುಲ್ಲು ಬ್ರೌನಿಶ್ ಆಗಿ ಬಂದುಬಿಡುತ್ತೆ. ಆಮೇಲೆ ನಾವು ಅದು ಬಿಸಿ ಆರೋದಕ್ಕೆ ಬಿಟ್ಟರೆ ಫುಲ್ ಅದು ಬ್ಲ್ಯಾಕ್ ಆಗಿಬಿಡುತ್ತೆ. ನೀವೇ ನೋಡ್ಬೋದು ಯಾವ ರೀತಿ ಆಗ್ತಿದೆ ಅಂತ ಅಂದ್ಬಿಟ್ಟು. ಸೊ ಇದಂತೂ ನಿಜವಾಗ್ಲೂ ಹೇಳ್ತಾ ಇದ್ದೀನಿ, ನನಗಂತೂ ತುಂಬ ಅಂದರೆ ತುಂಬ ಹೆಲ್ಪ್ ಆಗಿದೆ. ನನ್ನ ತಲೆ ಕೂದಲು ಕೊಟ್ಟಾದಮೇಲೆ, ಸೊ ಅದಕ್ಕೆ ಮುಂಚೆನೂ ನಾನು ಯೂಸ್ ಮಾಡಿದ್ದೀನಿ, ಆಮೇಲೆ ನನ್ನ ತಲೆ ಕೂದಲು ಕೊಟ್ಟಾದಮೇಲೆ ಯೂಸ್ ಮಾಡಿದ್ದೀನಿ. ಸಿಕ್ಕಾಪಟ್ಟೆ ನಂಗೆ ಒಳ್ಳೆ ರಿಸಲ್ಟ್ ಕೊಟ್ಟಿದೆ. ಬೇಗ ಡ್ಯಾಂಡ್ರಫ್ ಎಲ್ಲ ಕಮ್ಮಿ ಆಗುತ್ತೆ, ಬೇಗ ಹೇರ್ ಗ್ರೋತ್ ಆಗುತ್ತೆ, ಮತ್ತು ಪ್ಯಾಚಸ್ ಪ್ಯಾಚಸ್ ಇದ್ದರೆ ಅದೆಲ್ಲ ಕವರ್ ಮಾಡುತ್ತೆ. ಮತ್ತು ಬೇಬಿ ಹೇರ್ಸ್ ಇರುತ್ತಲ್ವ, ಅದು ರೀಗ್ರೋತ್ ಅದಕ್ಕೆ ಆಗೋದಕ್ಕೆ ತುಂಬಾ ಹೆಲ್ಪ್ ಮಾಡುತ್ತೆ. ನನಗಂತೂ ತುಂಬಾ ಯೂಸ್ಫುಲ್ ಆಯಿತು ಅಂತಲೇ ಹೇಳ್ಬೋದು. ನೋಡಿ, ಇಲ್ಲಿ ನಾನು ಸ್ವಲ್ಪ ಹೊತ್ತು ಆರಕ್ಕೆ ಬಿಟ್ಟಿದ್ದೆ. ಕಲರ್ ನೋಡಿ ಯಾವ ರೀತಿ ಚೇಂಜ್ ಆಗೋಗಿದೆ ಅಂತ ಅಂದ್ಬಿಟ್ಟು ಫುಲ್ ಬ್ಲ್ಯಾಕ್ ಆಗೋಗಿದೆ. ಈ ಥರ ಆದ್ರೇ ಕರೆಕ್ಟಾಗಿ ಆಗಿದೆ ಅಂತ ಅರ್ಥ. ಸೊ ಇದನ್ನ ನಾನು ಆರಕ್ಕೆ ಬಿಟ್ಟಿದ್ನಲ್ವ, ಒಂದು 10 ಮಿನಿಟ್ಸ್ ಆರಕ್ಕೆ ಬಿಟ್ಟಿದ್ದೆ. ಸೊ ಇದನ್ನ ನಾನು ಚಿಕ್ಕ ಬಾಟ್ಲಲ್ಲಿ ಹಾಕ್ಕೊಂಡು ತೋರಿಸ್ತಾ ಇದ್ದೀನಿ. ನಾನು ಚಿಕ್ಕದಾಗೆ ಕ್ವಾಂಟಿಟಿಯಲ್ಲೇ ಮಾಡಿಕೊಂಡೆ. ಆದಷ್ಟು ನಲ್ಲಿಕಾಯಿನ ಜಾಸ್ತಿನೇ ಹಾಕ್ಕೊಳ್ಳಿ, ಯಾಕಂದರೆ ಕ್ವಾಂಟಿಟಿ ಜಾಸ್ತಿ ಆಗುತ್ತೆ. ಹಾಗಾಗಿ ಸೊ ಪ್ಯೂರ್ ನಲ್ಲಿಕಾಯಿ ಹೇರ್ ಆಯಿಲು ಬರುತ್ತೆ. ಸೊ ಮನೇಲಿ ಈಸಿಯಾಗಿ ಬೇಗ ಮಾಡ್ಕೋಬೋದು. ಸೊ ಇದನ್ನು ನಾನು ಸಪ್ರೇಟಾಗಿ ಹಾಕ್ಕೊಂಡು ಸ್ವಲ್ಪ ಪಾತ್ರೆಲೆಲ್ಲ ಸ್ವಲ್ಪ ಆಯಿಲ್ ಇತ್ತಲ್ವ, ವೇಸ್ಟ್ ಆಗುತ್ತೆ ಅಂತಂದ್ಬಿಟ್ಟು ಅದನ್ನ ನನ್ನ ತಲೆಗೆ ಹಾಕಿ ಮಸಾಜ್ ಮಾಡ್ಕೋತಾ ಇದ್ದೀನಿ. ಮೇಯ್ನ್ ಇರೋದು ರೂಟ್ಗೆ ನೀಟಾಗಿ ಆಯಿಲ್ನ ಸ್ಪ್ರೆಡ್ ಮಾಡಿಕೊಂಡು ನೀಟಾಗಿ ಮಸಾಜ್ ಮಾಡ್ಕೋಬೇಕು. ಒಂದು 5 to 10 minutes ನಾವು ಯಾವ ರೀತಿ ಮಸಾಜ್ ಮಾಡ್ತೀವೋ ಅದ್ರ ಮೇಲೆ ಡಿಪೆಂಡ್ ಆಗುತ್ತೆ. ನೋಡಿ, ಅಷ್ಟು ಆಯಿಲ್ಗೆ ಇಷ್ಟ ಆಗಿದೆ. ಸೊ ಇದು ನಿಮಗೆ ಯೂಸ್ಫುಲ್ ಅಂತ ಅನ್ಕೋತೀನಿ. ಇಷ್ಟ ಆದರೆ ಲೈಕ್ ಮಾಡಿ, ಹಾಗೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.